ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ 27 ನೂತನ ವರ್ಷಕ್ಕೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ 2 ಲಕ್ಷ ತಿರುಪತಿ ಮಾದರಿಯ ಲಡ್ಡು ವಿತರಣೆ ಕುರಿತು ಇಂದು ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ನೂತನ ಕ್ರೈಸ್ತ ವರ್ಷಾರಂಭದ ಅಂಗವಾಗಿ ಜನವರಿ 1ರಂದು ಬೆಳಿಗ್ಗೆ 4 ಗಂಟೆಯಿಂದ ಶ್ರೀ ಯೋಗ ನರಸಿಂಹಸ್ವಾಮಿಯವರಿಗೆ ವಿಶೇಷ ಅಲಂಕಾರ ಮತ್ತು ಶ್ರೀರಂಗಂ ಕ್ಷೇತ್ರ, ಮಧುರೈ ಕ್ಷೇತ್ರಗಳಿಂದ ತರಿಸಿರುವ ವಿಶೇಷ ತೋಮಾಲೆ ಮತ್ತು ಸ್ವರ್ಣ ಪುಷ್ಪದಿಂದ ಶ್ರೀಸ್ವಾಮಿಗೆ ಸಹಸ್ರನಾಮಾರ್ಚನೆ ಮತ್ತು ದೇವಾಲಯದ ಉತ್ಸವ ಮೂರ್ತಿಯಾದ ಶ್ರೀ ಮಲಯಪ್ಪನ್ ಸ್ವಾಮಿ, ಪದ್ಮಾವತಿ ಮತ್ತು ಮಹಾಲಕ್ಷ್ಮೀ ದೇವರಿಗೆ ದೇವಾಲಯದ ಆವರಣದಲ್ಲಿ ಏಕಾದಶ ಪ್ರಾಕಾರೋತ್ಸವ ಹಾಗೂ 20 ಕ್ವಿಂಟಾಲ್ ಪುಳಿಯೋಗರೆ ನಿವೇದನೆ ಮತ್ತು ದೇವಾಲಯಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ 2 ಲಕ್ಷ ತಿರುಪತಿ ಮಾದರಿಯ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ನಾಡೋಜ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನಾಡೋಜ ಪ್ರಶಸ್ತಿ ಪುರಸ್ಕೃತರು ಹಾಗೂ ದೇವಸ್ಥಾನದ ಸಂಸ್ಥಾಪಕರಾದ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿ, ದೇವಸ್ಥಾನದ ವ್ಯವಸ್ಥಾಪಕರಾದ ಎನ್ ಶ್ರೀನಿವಾಸನ್, ವಾರ್ಡ್ ನಂಬರ್ 20ರ ಜೆಡಿಎಸ್ ಮುಖಂಡರಾದ ಪುಟ್ಟರಾಜು ರವರು ಸೇರಿದಂತೆ ಲಡ್ಡು ತಯಾರಿಕೆಯ ಬಾಣಸಿಗರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಪ್ರತಿ ವರ್ಷವೂ ನಡೆಯುತ್ತಾ ಇದೆ. ಸೌರಮಾನವಾಗುವುದು, ಚಾಂದ್ರಮಾನವಾಗಬಹುದು, ಕ್ರೈಸ್ತ ವರ್ಷ ಆರಂಭ ಆಗುವುದು, ಯಾವುದೇ ಒಂದು ಹೊಸ ವರ್ಷ ಆರಂಭ ಆದಾಗಲೂ ಕೂಡ ನಮ್ಮ ದೇವಸ್ಥಾನ ಹೊಸ ವರ್ಷದ ಆರಂಭವನ್ನು ಅನುಸ್ಯೂತವಾಗಿ ನಡೆದುಕೊಂಡು ಬರ್ತಾ ಇದೆ. ಇಡೀ ವಿಶ್ವಕ್ಕೆ ಮುಖ್ಯವಾಗಿರ್ತಕ್ಕಂತಹದ್ದು ಕ್ರೈಸ್ತ ವರ್ಷ ಆಚರಣೆ. ಸೌರಮಾನ, ಚಾಂದ್ರಮಾನ, ಯುಗಾದಿಗಳು ಸಾಂಸ್ಕೃತಿಕವಾಗಿ ಬಂದಿದ್ದರೂ ಕೂಡ ವಿಶ್ವದ ಆಚರಣೆ ಮುಖ್ಯವಾಗಿರ್ತಕ್ಕಂತಹದ್ದು ನಮಗೆ. ಆ ನಿಟ್ಟಿನಲ್ಲಿ ಇವತ್ತು ಸ್ಮರಣೆ ಮಾಡಬೇಕಾಗಿರ್ತಕ್ಕಂತಹ 6 ಕೋಟಿ KANNADA ಕಣ್ಮಣಿಗಳನ್ನು ಅಗಲಿ ಹೃದಯ ಸ್ಪರ್ಶಿಯಾಗಿದ್ದು, ದೈವಾಧೀನರಾಗಿದ್ದು, ನಮ್ಮ ಹೃದಯದಲ್ಲಿ ಯಾವಾಗಲೂ ಇರ್ತಕ್ಕಂತಹ ನಟಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ನವ್ರನ್ನ ನಾನು ನೆನೆಯಬೇಕಾಗಿರ್ತಕ್ಕಂತಹದ್ದು ಪ್ರಪ್ರಥಮ ಕರ್ತವ್ಯ. ಸುಮಾರು ಭಕ್ತಾದಿಗಳು ತಿರುಪತಿಯಲ್ಲಿ ಯಾವತ್ತಿನ ಕಾಲದಲ್ಲಿ 1994 ದರ್ಶನವಾಗದೆ ಎಷ್ಟೋ ಜನ ಇಲ್ಲಿ ಬರ್ತಾ ಇದ್ರು. ಅಣ್ಣ ಅವರು ಒಂದು ಸಲ ಬಂದಿದ್ದಾರೆ, ಸ್ವಾಮಿಯವರೇ, ಅದೇ ರೀತಿ ನಾವು ಕೂಡ ತಿರುಪತಿಯಲ್ಲಿ ನಡೆಯತಕ್ಕಂತಹ ಏನು ಪ್ರಸಾದ ವಿತರಣೆಯನ್ನು ಯಾತಕ್ಕೆ ಮಾಡಬಾರದು ಎಂಬತಕ್ಕಂತಹ ದೃಷ್ಟಿಯಿಂದ ಆರಂಭ ಮಾಡಿದರು. ಅವರ ಅಮೃತ ಹಸ್ತದಿಂದ ಆರಂಭವಾಗಿರ್ತಕ್ಕಂತಹದ್ದು ಎಲ್ಲರಿಗೂ ತಿಳಿದಿರತಕ್ಕಂತಹ ಸಂಗತಿ. 1 ಲಕ್ಷ, 1.5 ಲಕ್ಷ ಇದ್ದಿರ್ತಕ್ಕಂತಹದ್ದು 2 ಲಕ್ಷದ ಸಮೀಪವನ್ನು ದಾಟ್ತಾ ಇದೆ. ಅದು ಹರ್ಷದ ಸಂಗತಿಯಾಗಿದೆ. ಕೇವಲ ಲಾಡು ವಿತರಣೆ ಮಾತ್ರ ಅಲ್ಲ, ವಿಶ್ವಶಾಂತಿ ದ್ಯೋತಕವಾಗಿರ್ತಕ್ಕಂತಹದ್ದು ಕ್ರೈಸ್ತ ವರ್ಷ ಆಚರಣೆಯನ್ನು ಮಾಡತಕ್ಕಂಥದ್ದು, ಜಾತೀಯತೆ ಮತೀಯತೆಯನ್ನು ತೊಲಗಿಸ್ತಕ್ಕಂಥದ್ದು, ಸಮಾನತೆಯನ್ನು ಕಾಣತಕ್ಕಂಥದ್ದು, ದೈವ ಸಾಕ್ಷಾತ್ಕಾರವನ್ನು ಕಣ್ಣು ತುಂಬಿ ಕಂಡು ಮನಸ್ಸನ್ನು ಸಂತೋಷಪಡ್ತಕ್ಕಂಥ ಒಂದು ಮಹತ್ತರವಾದ ದಿನ ಹೊಸ ವರ್ಷದ ಆರಂಭ. ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರೋತ್ಸವಗಳು ಅನುಸ್ಯೂತವಾಗಿ ಈ ದೇವಾಲಯದಲ್ಲಿ ನಡೆದರೂ ಕೂಡ ವಿಶೇಷವಾಗಿರ್ತಕ್ಕಂತಹ ಈ ಒಂದು ಮಹತ್ತರವಾಗಿರ್ತಕ್ಕಂತಹ ವರ್ಷಾಚರಣೆ ಅತಿ ಮುಖ್ಯವಾಗಿರ್ತಕ್ಕಂತಹ ವರ್ಷದ ಆರಂಭದಲ್ಲೇ ಇದು. ವರ್ಷ ಆರಂಭ ಆದಾಗ ಮುಂದೆ ಬರ್ತಕ್ಕಂತಹದ್ದು ಸಂಕ್ರಾಂತಿ ಇತ್ಯಾದಿ ದಿನಗಳು. ಇದು ಸುಗ್ಗಿಯ ದಿನವಾಗಿರ್ತಕ್ಕಂಥದ್ದು, ಮನಸ್ಸನ್ನು ಹಿಗ್ಗಿಸಿಕೊಳ್ಳತಕ್ಕಂಥ ದಿನವಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಎಷ್ಟೋ ಜನ ಕೇಳಿದ್ದಾರೆ, ಲಾಡುವನ್ನೇ ಯಾತಕ್ಕೆ ಮಾಡಬೇಕು ಎಂಬತಕ್ಕಂಥ ಪ್ರಶ್ನೆಗಳು ಉದ್ಭವಿಸಿದೆ. ಆ ಲಾಡುವನ್ನು ಆರಂಭ ಮಾಡತಕ್ಕಂಥ ಕಡಲೆ ಬೇಳೆ ಇದೆಯಲ್ಲ, ಅದು ಅರಿಶಿಣ ದ್ಯೋತಕವಾಗಿರ್ತಕ್ಕಂಥದ್ದು. ಅರಿಶಿಣ, ಕುಂಕುಮ ಎರಡೂ ಕೂಡ ಮುಖ್ಯವಾಗಿರ್ತಕ್ಕಂಥದ್ದು ಸುಮಂಗಲಿಗೆ. ಅದರ ದ್ಯೋತಕ ಶುಭ ದ್ಯೋತಕವಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಲಾಡುವಿಗೆ ಕಡಲೆ ಬೇಳೆಯನ್ನು ಉರಿ ಮಾಡಿ ಹಿಟ್ಟನ್ನು ಉಪಯೋಗಿಸ್ತಕ್ಕಂಥದ್ದು. ಈ ವಿಚಾರ ಅಲ್ಲದೆ ಸಾತ್ವಿಕವಾಗಿರ್ತಕ್ಕಂಥ ಆಹಾರದಲ್ಲಿ ಕಡಲೆ ಬೇಳೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು, ಹೆಸರು ಬೇಳೆಯು ಮುಖ್ಯವಾಗಿರ್ತಕ್ಕಂಥದ್ದು. ಧನುರ್ಮಾಸ ನಡೀತಾ ಇದೆ. ಧನುರ್ಮಾಸದಲ್ಲಿ ಎಲ್ಲ ಕೇಳಿರ್ಬೋದು, ಅಯ್ಯಪ್ಪ ಸ್ವಾಮಿಯ ವ್ರತವನ್ನು ಪ್ರತಿಯೊಬ್ಬರು ಕೂಡ ಒಂದು ತಿಂಗಳು ಆಚರಣೆ ಮಾಡ್ತಾರೆ. ಚಳಿಯಲ್ಲಿ ಮೈಯನ್ನು ದಂಡಿಸಿ ಪರಮಾತ್ಮನನ್ನ ಹೊಗಳಿ ಭಜನೆ ಮಾಡ್ತಾರೆ. ಈ ಒಂದು ತಿಂಗಳಲ್ಲಿ ಕೃಷ್ಣ ಪರಮಾತ್ಮನ ಸಾನ್ನಿಧ್ಯ ಇದೆ ಎಂಬತಕ್ಕಂಥದ್ದನ್ನ ನಾನು ಹೇಳ್ತಾ ಇಲ್ಲ. ಗೀತೆಯಲ್ಲಿ ಕೃಷ್ಣ ಮಾರ್ಗಾಣ ಮಾರ್ಗಶೀರ್ಷೋಸ್ಮಿ, ನಾನು ಯಾವ ಮಾಸದಲ್ಲಿ ಇದ್ದೀನಿ ಅಂತಂದ್ರೆ ಮಾರ್ಗಶಿರ ಮಾಸದಲ್ಲಿ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಕಾತ್ಯಾಯನಿಯ ವ್ರತ ಎಂಬತಕ್ಕಂಥ ಅದರ ಸಂಸ್ಕೃತದಲ್ಲಿ ಹೇಳ್ತಾರೆ. ಎಲ್ಲರೂ ಕೂಡ ಈ ಒಂದು ತಿಂಗಳ ಕಾಲ ಮೈಯನ್ನು ದಂಡಿಸಿ ಪರಮಾತ್ಮನ ಸೇವೆಯನ್ನು ಮಾಡಿ ಮುಕ್ತಿ ಮಾರ್ಗಕ್ಕೆ ಫಲವನ್ನು ಕಂಡುಕೊಳ್ಳತಕ್ಕಂತಹ ಈ ಒಂದು ಮಹತ್ತರವಾದ ತಿಂಗಳಿದೆ. ಈ ತಿಂಗಳಿನಲ್ಲಿ ಕ್ರೈಸ್ತ ವರ್ಷ ಆಚರಣೆಯ ಮಹತ್ತರವಾದ ದಿನ ಬರ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಈ ದೇವಸ್ಥಾನ ವಿಶೇಷವಾಗಿರ್ತಕ್ಕಂತಹ ಸಂಕಲ್ಪವನ್ನು ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಸಿಹಿಯನ್ನು ಉಣಬಡಿಸಿ ಪರಮಾತ್ಮನ ದರ್ಶನವನ್ನು ಮಾಡಿಸಿ, ಕೇವಲ ಪರಮಾತ್ಮನ ದರ್ಶನವಲ್ಲ, ವೈಷ್ಣವ ಸಿದ್ಧಾಂತದಲ್ಲಿ ಮುಖ್ಯವಾಗಿರ್ತಕ್ಕಂತಹದ್ದು ಶ್ರೀರಂಗ ಕ್ಷೇತ್ರ, ಕಾಂಚಿ ಕ್ಷೇತ್ರ, ಮೇಲುಕೋಟೆ ಕ್ಷೇತ್ರ, ಈ ರೀತಿ ತಿರುಪತಿ ಕ್ಷೇತ್ರ, ಈ ನಾಲ್ಕು ದಿವ್ಯ ದೇಶಗಳಿಂದ ಬರ್ತಕ್ಕಂತಹ ಆ ತೋಮಾರ ಸೇವೆ, ವಸ್ತ್ರದ ಸೇವೆ, ಆಡಂಬರದ ಸೇವೆ, ಎಲ್ಲ ಸೇವೆಯೂ ಕೂಡ ಆವತ್ತು 4 ಗಂಟೆಯಿಂದ ಆರಂಭವಾಗಿ ಪ್ರತಿ ವರ್ಷವೂ ಕೂಡ 11, 12 ಗಂಟೆಗೆ ಪರಿಸಮಾಪ್ತಿ ಆಗತಾ ಇರ್ತಕ್ಕಂಥ ಸನ್ನಿವೇಶ. ಈ ಸನ್ನಿವೇಶದಲ್ಲಿ ಅತಿ ಮುಖ್ಯವಾಗಿ ಇಷ್ಟು ಬೆಳೆಗಳನ್ನು ನಾನು ಕಾಣಬೇಕು ಅಂತಂದರೆ ಎಲ್ಲ ಮಾರ್ಗ ಮಾಧ್ಯಮ ಪ್ರತಿನಿಧಿಗಳಿಗೆ ನಾನು ನಮನವನ್ನು ಸೂಚಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮೈಸೂರಿನ ವಿಜಯನಗರದ ಯೋಗಾನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪರಮ ಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ನೂತನ ವರ್ಷಾರಂಭದ ಪ್ರಯುಕ್ತ, ಅಂದರೆ ಜನವರಿ 1/1/2024 ದಿವಸ ದೇವಸ್ಥಾನಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೂ 2 ಲಕ್ಷ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು, ಮಹತ್ತರವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ದಿನಾಂಕ 20/12/2023ರಿಂದ ಲಡ್ಡು ತಯಾರಿ ಕಾರ್ಯಕ್ರಮ ನಡೀತಾ ಇದೆ. ಅದು ದಿನಾಂಕ 31/12/2023ರವರೆಗೆ ಲಡ್ಡು ತಯಾರಿ ಕಾರ್ಯಕ್ರಮ ನಡೀತದೆ. ಇದರಲ್ಲಿ ಮೊತ್ತವಾಗಿ 60 ಬಾಣಸಿಗರ ತಂಡ ಲಡ್ಡು ತಯಾರಿ ಕಾರ್ಯಕ್ರಮವನ್ನು ಅನವರತವಾಗಿ ಮಾಡ್ತಾ ಇದ್ದಾರೆ. ಈ ಲಡ್ಡು ತಯಾರಿಕೆಗೆ ಬೇಕಾದಂಥ ಸಾಮಗ್ರಿಗಳು ಒಂದು 100 ಕ್ವಿಂಟಾಲ್ ಕಡಲೆ ಹಿಟ್ಟು, ಒಂದು 200 ಕ್ವಿಂಟಾಲ್ ಸಕ್ಕರೆ, ಒಂದು 10,000 ಲೀಟ್ರು ಖಾದ್ಯ ತೈಲ ಹಾಗೂ ಯಥೇಚ್ಛವಾಗಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಬೋರಾ ಸಕ್ಕರೆ ಎಲ್ಲವನ್ನೂ ಉತ್ಕೃಷ್ಟ ರೀತಿಯಲ್ಲಿ ಹಾಕಿ ಲಡ್ಡು ತಯಾರಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಒಂದು 2 KG ಇರ್ತಕ್ಕಂಥ ಲಡ್ಡುವನ್ನು ಒಂದು 10,000 ಲಡ್ಡುವನ್ನು ತಯಾರಿ ಆಲ್ರೆಡಿ ಮಾಡಿದ್ದೀವಿ ನಾವು. ಇನ್ನು ಒಂದು 150 ಗ್ರಾಮು, ಒಂದು 200 ಗ್ರಾಮ್ ಬರ್ತಕ್ಕಂಥ ಮೊತ್ತ ವೆಯ್ಟ್ ತೂಕ ಬರ್ತಕ್ಕಂಥ ಲಾಡು ಒಂದು 2 ಲಕ್ಷ, 2ರಿಂದ 2.5 ಲಕ್ಷ, 2.75 ಲಕ್ಷ ಆಗುತ್ತೆ. ನಾವು ಭಕ್ತಾದಿಗಳಿಗೆ ಯಾವುದೇ ರೀತಿ ಬರ್ತಕ್ಕಂಥ ಭಕ್ತಾದಿಗಳು ನಾವು ಪ್ರಸಾದ ನಿರಾಕರಣೆ ಮಾಡಬಾರ್ದು. ಎಲ್ಲ ಭಕ್ತಾದಿಗಳು ಹೊಸ ವರ್ಷದ ಪ್ರಸಾದ ಸ್ವೀಕರಣೆ ಮಾಡಿ ಸಂತುಷ್ಟರಾಗಿ ತೆರಳಬೇಕು ಅನ್ನೋದು ಒಂದು ಅಭಿಲಾಷೆ, ಅವ್ರದ್ದು ಮಹತ್ವದ ಕಾರ್ಯ ಸ್ವಾಮೀಜಿಯವರು ಆ ಉದ್ದೇಶ ಅಷ್ಟೇ. ಈ ಕಾರ್ಯಕ್ರಮ ಆ್ಯಕ್ಚುಲಿ ಪ್ರಾರಂಭ ಆಗಿದ್ದು 94 ಇಸ್ವಿಲಿ ಸ್ವಾಮೀಜಿ ಹೇಳಿದರು, ರಾಜ್ಕುಮಾರ್ ದಂಪತಿಗಳ ಪ್ರೇರಣೆ. ಆವಾಗ ಹೇಳಿದ್ರು, ಆವಾಗಿನ ಕಾಲದಲ್ಲಿ 1,000 ರೂಪಾಯಿ ಕೊಟ್ಟು ನಮಗೊಂದು 1,000 ಲಾಡು ಮಾಡಿ ಅಂತ. ಆಗಿನ ಕಾಲದಲ್ಲಿ ಬರೀ 1,000 ರೂಪಾಯಿ ಕೊಟ್ಟರು. ನನಗೆ ಆಶ್ಚರ್ಯ ಆಯಿತು, 1,000. ಆವಾಗ ಸ್ವಾಮೀಜಿಯವರೇ ತಿರುಪತಿಯಿಂದಲೇ 4 ಜನ ಬಾಣಸಿಗರು ಬಂದಿದ್ದಾರೆ ತಿರುಪತಿಯಿಂದ. ಆವಾಗ 1,000 ಲಡ್ಡು ತಯಾರಿ ಮಾಡಿದ್ದು ನಾವು ನೂತನ ವರ್ಷ. ಅದು ಅದೇ ಥರ ಕಾಲಕ್ರಮೇಣ 1,000ದಿಂದ ನೆಕ್ಸ್ಟ್ ಒಂದು 5,000 ಮಾಡಿದ್ರು, 5,000 10,000, ಹೀಗೆ ವರ್ಷ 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 50ರಿಂದ 1 ಲಕ್ಷ ಹೋಗಿ ಲಕ್ಷದಿಂದ 2 ಲಕ್ಷ ಆಗಿದೆ. ಇನ್ನು ಮುಂದಕ್ಕೆ ಹೋಗ್ತಾ ಇರ್ತದೆ ಅದು. ಅದು ದೇವರ ಸಂಕಲ್ಪ. ಆ್ಯಕ್ಚುಲಿ ಅವರ ರಾಜ್ಕುಮಾರ್ ದಂಪತಿಗಳ ಮನಸ್ಸು ಆವತ್ತು ಇವತ್ತು ಕಾರ್ಯಕ್ರಮ ಯಾವುದೇ ಅಡೆತಡೆ ಇಲ್ಲದೆ ನಡ್ಕೊಂಡು ಬರ್ತಾ ಇದೆ. ಈ ಕಾರ್ಯಕ್ರಮ ಆವತ್ತು ಜನವರಿ 1ನೇ ತಾರೀಕು ಬೆಳಿಗ್ಗೆ 4 ಗಂಟೆಗೆ ಲಡ್ಡು ವಿತರಣಾ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಮಧ್ಯರಾತ್ರಿ 12 ಗಂಟೆವರೆಗೂ ಯಾವುದೇ ತೊಂದರೆ ಇಲ್ಲದೆ ಅನವರ್ತವಾಗಿ ಲಡ್ಡು ಪ್ರಸಾದವನ್ನು ಭಕ್ತಾದಿಗಳಿಗೆ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿ ಅಮೃತಹಸ್ತದಿಂದ ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಿ ಜನವರಿ 1ನೇ ತಾರೀಕು ಹೊಸ ವರ್ಷದ ಪ್ರಯುಕ್ತ ಆಗಮಿಸಿ ಭಗವಂತನ ಪ್ರಸಾದ ರೂಪದಲ್ಲಿ ಲಡ್ಡು ಪ್ರಸಾದ ಸ್ವೀಕರಿಸಿ ಹೊಸ ವರ್ಷ ಹರ್ಷವನ್ನು ತರಲಿ, ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ ಎಲ್ಲವನ್ನೂ ಕೊಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊತೀನಿ. ಅದಲ್ಲದೆ ಈಗಿನ ಕಾಲದಲ್ಲಿ ನಾವು ಮುಖ್ಯವಾಗಿ ನಮಗೆ ಆ್ಯಕ್ಚುಲಿ ತಯಾರಿಗೆ ಬೇಕಾದಂಥ ಸುರಕ್ಷತೆ ನೋಡ್ಬೇಕು ನಾವು. ಇದಕ್ಕೆ FSSAIನವ್ರು ಬಂದು ಇನ್ಸ್ಪೆಕ್ಟರ್ ಬಂದು ನಮ್ಮ ಮಾತಾಡಿದ್ದಾರೆ. ನಾವು ಆಲ್ರೆಡಿ ಅಪ್ರೂವಲ್ ತೊಗೊಂಡಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಆ್ಯಕ್ಚುಲಿ, ಯಾವುದೇ ತೊಂದರೆ ಇಲ್ಲ ಅಂತ. ಅದಕ್ಕೊಂದು NOC ತೊಗೊಂಡಿದ್ದೀನಿ ನಾನು ಆ್ಯಕ್ಚುಲಿ. ಅದರಲ್ಲಿ CC camera ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ನಾನು ಆ್ಯಕ್ಚುಲಿ. ಆಮೇಲೆ ನಮ್ಮ ಕಾರ್ಪೊರೇಷನ್ ಅವ್ರು ಬಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಈ ಥರದ ಮಾಡಬೇಕು ಅಂತೆಲ್ಲ ಹೇಳಿದ್ದಾರೆ. ಇವ್ರ ಬಗ್ಗೆ ಎಲ್ಲ ಸ್ವಲ್ಪ ಕೇರ್ಫುಲ್ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಬಾಣಸಿಗರದೆಲ್ಲ ಡೀಟೇಲ್ಸ್ ಎಲ್ಲ ತೊಗೊಂಡಿದ್ದಾರೆ. ಇದೆಲ್ಲ ಫುಡ್ ಸೇಫ್ಟಿ ಆಗಿ ನೋಡಿದ್ವಿ. ಪೊಲೀಸ್ನವರು ನಮ್ಗೆ ಹೇಳಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ, ಪೊಲೀಸರು ಬಂದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಥರದ್ದು ಯಾವುದೇ ಥರದ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಮುಂಜಾಗ್ರತಾ ಕ್ರಮವನ್ನು ತಗೊಂಡಿದ್ದೀವಿ. ನಾವು ನಮಗೆ ಮುಖ್ಯವಾಗಿ ಇದರಲ್ಲಿ ಉದ್ದೇಶ ದೇವಸ್ಥಾನದಲ್ಲಿ ಎಲ್ಲ ಭಕ್ತಾದಿಗಳು ಈ ಜಾತಿ ಮತ ಭೇದ ಇಲ್ಲದೆ ಎಲ್ಲವರು ಒಂದೇ ಅನ್ನೋ ಭಾವನೆ. ಆದ್ದರಿಂದ ದಯವಿಟ್ಟು ಭಕ್ತಾದಿಗಳು ಜನವರಿ 1ನೇ ತಾರೀಕು ದೇವಸ್ಥಾನಕ್ಕೆ ಆಗಮಿಸಿ ಹೊಸ ವರ್ಷ ಶುಭಾಶಯವನ್ನು ಕೋರೋದು. ಆಮೇಲೆ ಎಲ್ಲ ಭಕ್ತಾದಿಗಳಿಗೂ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲ ದೊರಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಮುಖ್ಯವಾಗಿ ಅದಕ್ಕಿಂತ ಈಗ ಕೋವಿಡ್-19 ಆಲ್ರೆಡಿ ಆಗಿದೆ ನಮ್ಮ ದೇಶದಲ್ಲಿ, ಆವಾಗಲೇ ಶಬ್ದ ಮಾಡ್ತಾ ಇದೆ. ಆ ಕೋವಿಡ್-19ಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿಮಗೆ ಜನಗಳಿಗೆ, ಸಾರ್ವಜನಿಕರಿಗೆ ಹೇಳಿದ್ದಾರೆ, ಆತಂಕ ಪಡೋ ಅಗತ್ಯ ಇಲ್ಲ. ಹೌದು, ಕರೆಕ್ಟ್. ಆದರೂ ನಮ್ಮ ಆರೋಗ್ಯ ಭಾಗ್ಯ ನಾವು ನೋಡ್ಕೋಬೇಕು. ಆ ಉದ್ದೇಶಕ್ಕೋಸ್ಕರ ದೇವಸ್ಥಾನಕ್ಕೆ ಬರ್ತಿರುವಂಥ ಎಲ್ಲ ಭಕ್ತಾದಿಗಳು, ಅದರಲ್ಲೂ ಮುಖ್ಯವಾಗಿ 60 ವರ್ಷ ಮೇಲ್ಪಟ್ಟ ವಯಸ್ಸಾದವರು, ಅವರು ದಯವಿಟ್ಟು ಕಡ್ಡಾಯವಾಗಿ ಮಾಸ್ಕನ್ನು ಧರಿಸಿ ಬರಬೇಕು. ಸಾಮಾಜಿಕ ಅಂತರ ಕಾಪಾಡಿ, ಸ್ಯಾನಿಟೈಸರ್ ಮಾಡಿ. ನಾವು ಯಾರು ಹಾಕೊಂಡು ಬರೋದಿಲ್ವೋ ನಾನು ಮಾಸ್ಕನ್ನು ಕಡ್ಡಾಯವಾಗಿ ಗೇಟಲ್ಲೇ ಕೊಟ್ಟೆ ಆಮೇಲೆ ಅವ್ರನ್ನ ಬರೋವಿಕೆ ಮಾಡ್ಕೋತೀನಿ. ಆ ಉದ್ದೇಶ ನನ್ನಿದೆ ಆ್ಯಕ್ಚುಲಿ. ಇರಲಿ, ತೊಂದರೆ ಇಲ್ಲ. ಆದರೂ ನಾನು ಮಾಧ್ಯಮದಲ್ಲಿ ಕೇಳ್ಕೋದೇನಪ್ಪ ಅಂದರೆ, ದಯವಿಟ್ಟು ನಮ್ಮ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ನೀಡ್ತಕ್ಕಂಥ ಮಾರ್ಗಸೂಚಿಯನ್ನು ದಯವಿಟ್ಟು ಪಾಲಿಸಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋಣ ಅಂತ ನಾನು ಈ ಮಾಧ್ಯಮದಲ್ಲಿ ಕೇಳ್ಕೊತೀನಿ. ಎನ್ ಶ್ರೀನಿವಾಸನ್, ಆಡಳಿತಾಧಿಕಾರಿ.
ಎಷ್ಟೋ ತನಕ ಲಡ್ಡು ಹಂಚೋದು? ಎಷ್ಟೋ ತನಕ ಲಡ್ಡು ರಾತ್ರಿ 12 ಗಂಟೆ?
ಹೇಳಿ ಸರ್. ಮಧ್ಯರಾತ್ರಿ 12 ಗಂಟೆ ತನಕನೂ ಅನವರ್ತವಾಗಿ
2 ಲಕ್ಷ ಲಡ್ಡು.
2 ಲಕ್ಷ ಲಡ್ಡು.
ಇನ್ನು ಹೆಚ್ಚು ಜನ ಬಂದ್ರೆ? ಹೆಚ್ಚು ಜನ ಬಂದ್ರೆ ಕೊಡ್ತಾರೆ.
ಯಾರಿಗೆ ಒಂದು ನಿಮಿಷ. ನಾವು ಲಡ್ಡು ಅಭಾವ ಆಗದೇ ರೀತಿ ಮುಂಜಾಗ್ರತಾ ಕ್ರಮ ವಹಿಸ್ಕೊಂಡಿದ್ದೀವಿ. ಇನ್ನೂ ಎಕ್ಸ್ಟ್ರಾಗೂ ರೆಡಿ ಮಾಡಿ ಇಟ್ಟಿದ್ದೀವಿ. ಯಾವುದೇ ತೊಂದರೆ ಆಗಬಾರ್ದು. ನಾನು ಹೇಳಿದ್ದೀನಿ, ಭಕ್ತಾದಿ ದೇವಸ್ಥಾನಕ್ಕೆ ಆಗಮಿಸಿದ್ರೆ ಒಬ್ಬ ಭಕ್ತಾದಿ ಲಡ್ಡು ಪ್ರಸಾದ ಸ್ವೀಕರಿಸದೆ ಹೋಗಬಾರ್ದು, ಅದು ನಮ್ಮ ಉದ್ದೇಶ ಅಂತ ಸ್ವಾಮೀಜಿಯವ್ರಿಗೆ ಹೇಳಿದ್ದೀನಿ ನಾನು. ಆ ಉದ್ದೇಶಕ್ಕೋಸ್ಕರ ನಾವು ಯಾವ್ಯಾವ ಥರ ಇದು ಕ್ರಮ ತಗೋಬೇಕು ಅದೆಲ್ಲ ತಗೋತಾ ಇದ್ದೀನಿ.
ಈ ವಯಸ್ಸಾದವ್ರಿಗೆ ಅವ್ರು ಪ್ರೈವೇಟ್ ಆಗಿ ಏನಾದ್ರು ಸ್ವಲ್ಪ ಲೈನ್.
ಖಂಡಿತ ಆವತ್ತಿನ ಸಹ ಒಂದು ವ್ಯವಸ್ಥೆ ಮಾಡೋಣ. ಪೊಲೀಸವ್ರಿಗೆ ಹೇಳಿ 60 ವರ್ಷ ಮೇಲ್ಪಟ್ಟವ್ರಿಗೆ ಒಂದು ಸಪ್ರೇಟಾಗಿ ಸ್ವಲ್ಪ ಅವ್ರನ್ನ ಕರ್ಕೊಂಡು ಹೋಗೋಕೆ ವ್ಯವಸ್ಥೆ ಮಾಡೋಣ. ಒಂದು ವಾಲಂಟಿಯರ್ಸ್ಗೆಲ್ಲ ರೆಡಿ ಮಾಡಿ ನಾನು ಅರೇಂಜ್ ಮಾಡ್ತೀನಿ. ಅದನ್ನು ಅದು ಮಾಡಬೇಕಾಗತ್ತೆ. ಯಾಕೆ ಪಾಪ ಎಲ್ಲರೂ ಬಿಸಿಲಿನ ಕಾಲ, ಏಜ್ಡ್ ಎಬೋ 60 66 ಸ್ವಲ್ಪ ಪರವಾಗಿಲ್ಲ, ಇನ್ನು 70 86 ಕಷ್ಟ. ಅವ್ರಿಗೆ ಒಂದು 5 ಜನ ಒಂದು 10 ಜನ ವಾಲಂಟಿಯರ್ಸ್ ರೆಡಿ ಮಾಡಿ ಅವ್ರನ್ನ ಕರ್ಕೊಂಡೋಗಿ ದರ್ಶನ ಮಾಡಿಸಿ ಪ್ರಸಾದ ತೊಗೊಂಡು ಅವ್ರು ಕಳಿಸ್ಬೇಕು. ಆ ಥರ ಒಂದು ಏರ್ಪಾಡು ಮಾಡಬೇಕು, ಮಾಡ್ತೀನಿ. ಇಲ್ಲ ಅದು ನೋಡೋಣ, ಅವತ್ತು ನೋಡೋಣ, ಅವತ್ತು ದಿವಸ ಮೇಲೆ ಮಾಡೋಣ ಬೇಕಾದ್ರೆ. ಅದು ನೋಡಿದ್ರೆ ಅದಕ್ಕೊಂದು ವ್ಯವಸ್ಥೆ ಮಾಡೋಣ.
ಇತ್ತೀಚೆಗೆ
ನಾನು ಎಚ್ಚರಿಕೆ ಫಲಕ ಖಂಡಿತ ಎಲ್ಲರಿಗೂ ಫಲಕ ಹಾಕಿ ನಮಗೆ ಮಾಸ್ಕು ಪ್ರತಿಯೊಂದು ವೃದ್ಧಾಪ್ಯ ಈ ಥರ ಸಪ್ರೇಟ್ ಕ್ಯೂ ಅಂತೆಲ್ಲ ಮಾಡೋಣ.
ಸರ್, ಇತ್ತೀಚೆಗೆ ದೇವಸ್ಥಾನಗಳಲ್ಲಿ ಪ್ರಸಾದ ತಿಂದು ಅಸ್ವಸ್ಥರಾಗ್ತಾ ಇದ್ದಾರೆ. ಅದ್ರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ಯಾವ ರೀತಿ ತಗೊಂಡಿದ್ದೀರಾ?
ಅದಕ್ಕೆ ನಾವೇನು ಮಾಡಿದೀವಿ ಅಂತ ಹೇಳಿದ್ರೆ, ನಮ್ಮ ಈಗ ಯಾರ್ಯಾರು ಬಾಣ ನಮ್ಮ ನೀಟ್ನೆಸ್ ನಮ್ಮ ಕಾರ್ಪೊರೇಷನ್ ಬಂದು ಹೇಳಿದ್ದಾರೆ, ಅವರೆಲ್ಲ ಪಾಪ ಹೇಳಿದ್ದಾರೆ ನಾವು ಸ್ವಲ್ಪ ಕ್ಲೀನಾಗಿರ್ಬೇಕು ಅಂತ. ಆಮೇಲೆ ಬಾಣಸಿಗರದೆಲ್ಲ ಡೀಟೇಲ್ಸ್ ತೊಗೊಂಡು ಅವ್ರಿಗೆಲ್ಲ ಹೇಳಿದ್ದೀನಿ. ಬಟ್ ಅಪರಿಚಿತ ವ್ಯಕ್ತಿಗಳನ್ನ ಒಳಗಡೆ ಯಾರನ್ನೂ ಸೇರಿಸ್ಬೇಡಿ ಅಂತ ಹೇಳಿದ್ದೀನಿ ನಾನು. ನಮ್ಮವ್ರ ಬಿಟ್ಟು ಬೇರೆ ಯಾರನ್ನೂ ಅಲೋ ಮಾಡಬಾರ್ದು ಅಂತ ಒಂದು 4 ಜನ ಸೆಕ್ಯೂರಿಟಿನೂ ಹಾಕಿದ್ದೀವಿ ನಾವು. ನಮ್ಮ ಬಾಣಸಿಗರದೆಲ್ಲ ಡೀಟೇಲ್ಸ್ ತೊಗೊಂಡು ಅವ್ರಿಗೆಲ್ಲ ಮೇಸ್ತ್ರಿಗೆಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಯಾವುದೇ ಥರ ತೊಂದರೆ ಆಗದಿದ್ರೆ ನಾವು ನೋಡ್ಕೋತಾ ಇದ್ದೀವಿ ನಾವು.
ವೆಹಿಕಲ್ ಪಾರ್ಕಿಂಗ್ ಎಲ್ಲ ಯಾವ ಕಡೆ ಮಾಡಿ?
ವೆಹಿಕಲ್ ಪಾರ್ಕಿಂಗ್ ಮುಂದ್ಗಡೆ ಪಕ್ಕದಲ್ಲಿ ಸೈಡಲ್ಲಿ ಇಲ್ಲ ಮುಂದ್ಗಡೆ ಮಾಡ್ಕೋಬೋದು, ತೊಂದರೆ ಇಲ್ಲ. ಫ್ರಂಟಲ್ಲೇ ಮಾಡ್ಬೋದು, ಜಾಗ ಇದೆ, ಅವಕಾಶ ಏನು ತೊಂದರೆ ಇಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.